ಬಳ್ಳಾರಿ ಹಾಲು ಒಕ್ಕೂಟದ ಅಧ್ಯಕ್ಷ ಸ್ಥಾನಕ್ಕೆ ಜಟಾಪಟಿ ಶುರುವಾಗಿದೆ. ಹಾಲಿ ಮಾಜಿ ಶಾಸಕರ ಮಧ್ಯೆ ನಡೀತಾ ಇರುವಂತಹ ತೀವ್ರ ಪೈಪೋಟಿ ಇದು. ರಾಘವೇಂದ್ರ ಹಿಟ್ನಾಳ್ ವರ್ಸಸ್ ಭೀಮಾ ನಾಯಕ್ ನಡುವೆ ಪೈಪೋಟಿ ನಡೆದಿದೆ. ಬಳ್ಳಾರಿ ಒಕ್ಕೂಟಕ್ಕೆ ನನ್ನನ್ನೇ ನಾಮನಿರ್ದೇಶನ ಮಾಡಿ ಸಿಎಂಗೆ ಶಾಸಕ ರಾಘವೇಂದ್ರ ಹಿಟ್ನಾಳ್ ಬೇಡಿಕೆ ಇಟ್ಟಿದ್ದಾರೆ. ಇಬ್ಬರೂ ಆಪ್ತರೇ ಆಗಿರೋದ್ರಿಂದ ಸಿಎಂಗೆ ಟೆನ್ಷನ್ ಶುರುವಾಗಿದೆ. ಹಾಲಿ ಮಾಜಿ ಶಾಸಕರ ಮಧ್ಯೆ ನಡೀತಾ ಇರೋ ತೀವ್ರ ಪೈಪೋಟಿ ಇದು. ರಾಘವೇಂದ್ರ ಹಿಟ್ನಾಳ್ ವರ್ಸಸ್ ಭೀಮಾ ನಾಯಕ್ ನಡುವೆ ಬಳ್ಳಾರಿ ಹಾಲು ಒಕ್ಕೂಟದ ಅಧ್ಯಕ್ಷ ಸ್ಥಾನಕ್ಕಾಗಿ ಜಟಾಪಟಿ ನಡೀತಾ ಇದೆ. ಬಳ್ಳಾರಿ ಒಕ್ಕೂಟಕ್ಕೆ ನನ್ನನ್ನೇ ನಾಮನಿರ್ದೇಶನ ಮಾಡಿ ಅಂತ ಶಾಸಕ ರಾಘವೇಂದ್ರ ಹಿಟ್ನಾಳ್ ಸಿಎಂಗೆ ಬೇಡಿಕೆ ಇಟ್ಟಿದ್ದಾರೆ. ಇಬ್ಬರು ಸಿಎಂ ಆಪ್ತರೇ ಆಗಿರೋದ್ರಿಂದ ಸಿಎಂಗೆ ಟೆನ್ಷನ್ ಶುರುವಾಗಿದೆ. ಜುಲೈ 25ಕ್ಕೆ ಬಳ್ಳಾರಿ ಹಾಲು ಒಕ್ಕೂಟ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇದೆ. ಬಳ್ಳಾರಿ ಹಾಲು ಒಕ್ಕೂಟ ಚುನಾವಣೆ ಸಂಬಂಧ ಸಿಎಂ ಸಭೆ ನಡೆಸಿದ್ರು. ಸಿಎಂ ಸಿದ್ದರಾಮಯ್ಯನವರ ಸಭೆಯಲ್ಲೂ ಕೂಡ ಒಮ್ಮತ ಮೂಡಿಲ್ಲ. ಸಿಎಂ ಸಭೆಯಲ್ಲೂ ಅಂತಿಮ ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯವಾಗಿಲ್ಲ. ಅಧ್ಯಕ್ಷ ಸ್ಥಾನಕ್ಕೆ ಒಕ್ಕೂಟದ ಮಾಜಿ ಅಧ್ಯಕ್ಷ ಭೀಮಾ ನಾಯ್ಕ್ ಪಟ್ಟು ಹಿಡಿದಿದ್ದಾರೆ. ಕೊಪ್ಪಳದ ಶಾಸಕ ರಾಘವೇಂದ್ರ ಹಿಟ್ನಾಳ್ ಕೂಡ ಈಗ ಪಟ್ಟು ಹಿಡಿದು ಕೂತಿದ್ದಾರೆ. ಇಬ್ಬರು ತನ್ನ ಆಪ್ತರೇ ಆಗಿರೋದ್ರಿಂದ ಸಿಎಂಗೆ ಟೆನ್ಷನ್ ಅನ್ನ ತಂದಿಟ್ಟಿದೆ ಈ ಪೈಪೋಟಿ. ಸಿಎಂ ಸಭೆ ಕೂಡ ನಡೆಸಿದ್ರು. ಸಭೆಯಲ್ಲೂ ಅಂತಿಮ ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಸಭೆ ವಿಫಲ ಆಗಿದೆ. ಹಾಲಿ ಮತ್ತು ಮಾಜಿ ಶಾಸಕರ ನಡುವೆ ತೀವ್ರ ಪೈಪೋಟಿ ನಡೆದಿದೆ. ಇಬ್ಬರೂ ಕೂಡ ಅಧ್ಯಕ್ಷ ಸ್ಥಾನಕ್ಕಾಗಿ ದೊಡ್ಡ ನಿರೀಕ್ಷೆಯಲ್ಲಿದ್ದಾರೆ, ಪ್ರಯತ್ನ ಮಾಡ್ತಿದ್ದಾರೆ. ಪೈಪೋಟಿ ಬಹಳ ಜೋರಾಗಿದೆ. ಈ ಪೈಪೋಟಿ ಜಟಾಪಟಿಗೂ ಕೂಡ ಕಾರಣವಾಗ್ತಾ ಇದೆ. ಅಧ್ಯಕ್ಷ ಸ್ಥಾನಕ್ಕೆ ಒಕ್ಕೂಟದ ಮಾಜಿ ಅಧ್ಯಕ್ಷ ಭೀಮಾ ನಾಯ್ಕ್ ಒಂದ್ ಕಡೆ ಪೈಪೋಟಿ ನಡೆಸಿದ್ರೆ, ಮತ್ತೊಂದ್ ಕಡೆ ಕೊಪ್ಪಳದ ಶಾಸಕ ರಾಘವೇಂದ್ರ ಹಿಟ್ನಾಳ್ ಕೂಡ ಪಟ್ಟು ಬಿಡ್ತಾ ಇಲ್ಲ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಇಬ್ಬರು ಹಾಲಿ ಮತ್ತು ಮಾಜಿ ಶಾಸಕರ ನಡುವಿನ ಪೈಪೋಟಿ ಈಗ ಸಿಎಂಗೂ ಕೂಡ ಅಪ್ತರೆ ಆಗಿರೋದ್ರಿಂದ ಸಿಎಂಗೂ ಈ ಪೈಪೋಟಿ ಬಹಳ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಿದೆ. ಒಟ್ಟಾರೆ ಬಳ್ಳಾರಿ ಹಾಲು ಒಕ್ಕೂಟದ ಅಧ್ಯಕ್ಷ ಸ್ಥಾನಕ್ಕೆ ನಡೀತಾ ಇರೋ ಜಟಾಪಟಿ ಎಲ್ಲಿಗೆ ಬಂದು ನಿಂತಿದೆ ಈಗ?
ಶ್ವೇತಾ, ಈಗಾಗಲೇ ಹೇಳಿದಂತೆ ಏನು ಮಾಜಿ KMF ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಭೀಮಾ ನಾಯಕ್ ಅವರು ಈ ಬಾರಿ ಬಳ್ಳಾರಿ ಒಕ್ಕೂಟದಿಂದ ಏನು ಆಯ್ಕೆ ಆಗಿರ್ತಾರೆ, ನಿರ್ದೇಶಕರಾಗಿ ಆಯ್ಕೆ ಆಗಿರ್ತಾರೆ. ಇದೀಗ ಇಲ್ಲಿಂದ ಅಧ್ಯಕ್ಷರಾಗಿ ಮತ್ತೊಮ್ಮೆ ರಾಜ್ಯಾಧ್ಯಕ್ಷರಾಗಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಆದ್ರೆ ದಿಢೀರ್ನೆ ಅವರಿಗೆ ಒಂದು ಶಾಕ್ ರೀತಿಯಲ್ಲಿ ಏನು ಕೊಪ್ಪಳದ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಅವರು ಪೈಪೋಟಿಗೆ ಬಂದಿದ್ದಾರೆ. ಅವರು ಕೂಡ ಬಳ್ಳಾರಿ, ರಾಯಚೂರು, ಕೊಪ್ಪಳದ ಒಕ್ಕೂಟದಾಗಿರ್ತಕ್ಕಂಥ KMF ಅಲ್ಲಿ ತಾವು ಕೂಡ ಅಧ್ಯಕ್ಷ ಆಕಾಂಕ್ಷಿ ಅಂತ ಹೇಳುವ ಮೂಲಕ ಎಲ್ಲೋ ಒಂದ್ ಕಡೆ ತಾವು ಅವರು ಕೂಡ ರಾಜ್ಯಾಧ್ಯಕ್ಷ ಆಕಾಂಕ್ಷಿ ಆಗಿದ್ದಾರೆ ಅನ್ನೋಂಥ ಮಾತು ಇದೀಗ ಕೇಳಿ ಬರ್ತಾ ಇದೆ. ಏನು ಭೀಮಾ ನಾಯ್ಕ ಅವರಿಗೆ ಇಲ್ಲಿ ಯಾರೂ ಕೂಡ ಪೈಪೋಟಿ ಇಲ್ಲ, ಸರಾಗವಾಗಿ ಇಲ್ಲಿಂದ ಆಯ್ಕೆ ಆಗ್ತಾರೆ. ಆದ್ರೆ ರಾಜ್ಯಾಧ್ಯಕ್ಷ ಹುದ್ದೆಗೆ ಮಾತ್ರ ಡಿ.ಕೆ. ಸುರೇಶ್ ಮತ್ತು ತಮ್ಮ ಮಧ್ಯೆ ಪೈಪೋಟಿ ಇರುತ್ತೆ ಅಂತ ಒಂದು ಊಹೆ ಮಾಡಲಾಗಿತ್ತು. ಆದ್ರೆ ಇದೀಗ ಬಳ್ಳಾರಿ ಒಕ್ಕೂಟದಲ್ಲೇ ಒಂದಷ್ಟು ಪೈಪೋಟಿ ಹೊಂದಿರತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಏನು ಭೀಮಾ ನಾಯ್ಕ ಅವರು ಮಾಜಿ ಶಾಸಕರು ಮತ್ತು ಕೊಪ್ಪಳದ ಹಾಲಿ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಅವರು ಇಬ್ರು ಕೂಡ ಸಿದ್ದರಾಮಯ್ಯ ಅವರಿಗೆ ತೀವ್ರ ಆಪ್ತರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಯಾರನ್ನ ಮಾಡ್ಬೇಕು ಯಾರನ್ನ ಬಿಡ್ಬೇಕು ಅನ್ನೋ ಗೊಂದಲದಲ್ಲಿ ಕೂಡ ಸಿದ್ದರಾಮಯ್ಯ ಇದ್ದಾರೆ ಅಂತ ಇಲ್ಲಿ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಇಬ್ಬರನ್ನು ಉಳಿಸ್ಕೊಳ್ಳುವಂತ ಪ್ರಯತ್ನದಲ್ಲಿ ಯಾರನ್ನ ಕಳ್ಕೊಂತೀವಿ ಅನ್ನೋಂಥದ್ದು ಪ್ರಮುಖವಾಗಿರ್ತದೆ. ಏನು ಭೀಮಾ ನಾಯ್ಕ ಅವರು ಕಳೆದ ವರ್ಷ ಅಂದ್ರೆ 2023 ಚುನಾವಣೆಯಲ್ಲಿ ಸೋತ ಬಳಿಕ ಅವ್ರನ್ನ ಏನು ದಿಢೀರ್ನೆ ಅಂದ್ರೆ ಯಾವುದೇ ಒಂದು ಹುದ್ದೆ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಸಿದ್ದರಾಮಯ್ಯ ಅವರು ಒಂದು ಮನಸ್ಸು ಮಾಡಿ KMF ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಕೊಡ್ತಾರೆ. ಸತತವಾಗಿ 2 ವರ್ಷದಿಂದ ಅವರೇ ರಾಜ್ಯಾಧ್ಯಕ್ಷ ಆಗಿರ್ತಾರೆ. ಇದೀಗ ಮತ್ತೊಮ್ಮೆ ಏನು ಚುನಾವಣೆ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ ಬಳ್ಳಾರಿ ಒಕ್ಕೂಟದಿಂದ ನಿರ್ದೇಶಕರಾಗಿ ಏನು ಅತಿ ಹೆಚ್ಚು ಮತಗಳಿಂದ ಭೀಮಾ ನಾಯ್ಕ ಅವರು ಆಯ್ಕೆಯಾಗಿರ್ತಾರೆ. ಇಲ್ಲಿ ಸರಾಗವಾಗಿ ರಾಜ್ಯ ಜಿಲ್ಲಾಧ್ಯಕ್ಷರು ಅಂದ್ರೆ ಈ ಒಕ್ಕೂಟದ ಅಧ್ಯಕ್ಷರಾಗುವಂತ ನಿರೀಕ್ಷೆಯಲ್ಲಿದ್ದರು. ಆದ್ರೆ ಎಲ್ಲ ಒಂದ್ ಕಡೆ ಇಲ್ಲೇ ಅವರಿಗೆ ಎದುರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆ ಮತ್ತಷ್ಟು ಕಷ್ಟವಾಗಬಹುದು ಅನ್ನುವಂತ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ.
Okay,
ಶ್ವೇತಾ.
thank you Narasimhamurthy.
ಇದು Asianet news network ಪ್ರಸ್ತುತಿ.